ಓಂ ನಮಃ ಶಿವಾಯ. ವೀಕ್ಷಕರೇ, ಇವತ್ತಿನ ವಿಷಯ ಸೂರ್ಯಗ್ರಹಣ. ನೋಡಿ, ಸೂರ್ಯಗ್ರಹಣ ಅಂದ್ಕೂಡ್ಲೆ ಅಥವಾ ಚಂದ್ರಗ್ರಹಣ ಅಂದ್ಕೂಡ್ಲೆ ಒಂದು ರೀತಿ ಆತಂಕದ ಭಾವನೆ ಹುಟ್ಟಿಸ್ಬಿಡ್ತಾರೆ. ಆತಂಕ ಪಡೋ ಅವಶ್ಯಕತೆ ಇಲ್ಲ. ಪ್ರಾಣಿಗೆಗಳಿಗೆ ಯಾವುದೇ ಆತಂಕ ಇಲ್ಲ. ಪ್ರಾಣಿಗಳಿಗಿರದ ಆತಂಕ, ಪಕ್ಷಿಗಳಿಗಿರದ ಆತಂಕ ನಮಗೆ ಯಾಕೆ? ಈ ಭಯ ನಮಗೆ ಯಾಕೆ? ಸೂರ್ಯಗ್ರಹಣ ಐತಿ, ಇಷ್ಟೊಳಗೆ ಉಂಡು ಬಿಡ್ರಿ, ಇದೆಲ್ಲ ಯಾಕೆ? ಈ ಆತಂಕಗಳು ಬೇಕಾಗಿಲ್ಲ. ನೋಡಿ, ಇದು ಸೈಂಟಿಫಿಕಲಿ ಕೂಡ ಕರೆಕ್ಟು. ಗ್ರಹಣ ಆದಾಗ ನೋಡಿ, ಆ ಪ್ರಕೃತಿಯ ಮೇಲೆ, ಭೂಮಿಯ ಮೇಲೆ ಒಂದು ರೀತಿ ಆ ವಿಶೇಷ ಎಫೆಕ್ಟ್ ಆಗೇ ತಿರುತ್ತೆ. ಆ ಕೆಲವು ಕಡೆ ಭೂಕಂಪ, ಕೆಲವೊಮ್ಮೆ ಆ, ಅತಿವೃಷ್ಟಿ, ಅನಾವೃಷ್ಟಿಗಳು, ಬಿರುಗಾಳಿಗಳು ಮತ್ತು ಯುದ್ಧಗಳು ಎಲ್ಲವೂ ಸಂಭವಿಸಬಹುದು, ಯಾವುದಾದ್ರೂ ಕೂಡ ಸಂಭವಿಸಬಹುದು. ಈ ರೀತಿ ಎಫೆಕ್ಟ್ ಅಂತೂ ಆಗೇ ತಿರುತ್ತೆ. ನೋಡಿ, ಯಾವ ರೀತಿ ಏನು ಒಂದು ಹುಣ್ಣಿಮೆ ಆದಾಗ, ಹುಣ್ಣಿಮೆ ದಿನದಂದು ಇಡೀ ಸಮುದ್ರನೇ ಜಿಗಿಯುತ್ತಲ್ಲ, ಅಲೆಗಳು ಹೇಗೆ ಆ ರೌದ್ರ ರೂಪ ತಳಿತಾವೋ ಹಾಗೆಯೇ ಈ ಗ್ರಹಣದ ದಿನ ಕೂಡ ಪ್ರಕೃತಿ ಮೇಲೆ ಒಂದು ರೀತಿ ಪರಿಣಾಮ ಆಗೋದಂತೂ ನಿಜ. ಸೈಂಟಿಫಿಕಲಿ ಕೂಡ ಪ್ರೂವ್ ಮತ್ತು ಅಸ್ಟ್ರಾಲಜಿಕಲಿ ಕೂಡ ಪ್ರೂವ್, ಸಾಕಷ್ಟು ಸರಿ ಆಗ್ತದೆ. ಆದರೆ ಮನುಷ್ಯ ಇದಕ್ಕೆ ಹೆದರುವ ಅಗತ್ಯ ಇಲ್ಲ. ನನ್ನನ್ನು ಕೇಳಿದರೆ ಗ್ರಹಣಗಳ ದಿನಗಳಲ್ಲಿ ಯಾರು ಧ್ಯಾನ ಮಾಡ್ತಾರೋ, ಏನು ತಪಸ್ಸಿನೋಪಾದಿಯಲ್ಲಿ ಅವತ್ತು ಧ್ಯಾನ ಮಾಡಿದರೆ ಗ್ರಹಣದ ಟೈಮಲ್ಲೇ ತುಂಬಾ ವಿಶೇಷ ಶಕ್ತಿಯನ್ನು ಪಡೆಯಬಹುದು. ಯಾರಿಗೆ ಒಂದು ಕಷ್ಟ ಇದೆ ನೋಡ್ಬಿಡಿ, ಯಾವ ಗ್ರಹಗಳು ಚೆನ್ನಾಗಿಲ್ಲ ಅದನ್ನ ನೋಡ್ಕೊಳ್ಳಿ, ಅಥವಾ ಯಾವ ದೋಷ ಇದೆ ನೋಡ್ಕೊಳ್ಳಿ, ಅಥವಾ ಇಷ್ಟ ದೈವ ನಿಮಗೆ ಈ ದೇವರ ಒಲುಮೆ ಬೇಕಂದ್ರೆ, ಉದಾಹರಣೆ ಆದಿಶಕ್ತಿ ಒಲುಮೆಯೋ, ಮೂಕಾಂಬಿಕೆ ಒಲುಮೆ, ಲಕ್ಷ್ಮಿ, ಸರಸ್ವತಿ, ಶಿವ, ನಾರಾಯಣ, ಯಾವ ದೇವರು ನೋಡಿ, ಯಾವ ಇಷ್ಟ ದೈವದ ಒಲುಮೆ ನಿಮಗೆ ಬೇಕಂದ್ರೆ ಆ ದೈವದ ಮಂತ್ರಗಳನ್ನ ಧ್ಯಾನ ಮಾಡೋದ್ರಿಂದ ನೋಡಿ, ಒಂದೇ ಮಂತ್ರ ಇಟ್ಕೊಳ್ಳಿ, ಒಂದೇ ದೇವ್ರದ್ದು ಒಂದೇ ಮಂತ್ರ ಪ್ರತಿ ಗ್ರಹಣದಲ್ಲೂ, ಸೂರ್ಯಗ್ರಹಣ ಆಗಿರ್ಬೋದು, ಚಂದ್ರಗ್ರಹಣ ಆಗಿರ್ಬೋದು, ಆ ಗ್ರಹಣಗಳಲ್ಲಿ ಗ್ರಹಣದ ಟೈಮಲ್ಲೇ ನೀವು ಧ್ಯಾನ ಮಾಡಿಬಿಟ್ರೆ ತುಂಬಾ ವಿಶೇಷ ಫಲವನ್ನ ಕೊಡ್ತದೆ, ನಿಮಗೆ ಶಕ್ತಿಯನ್ನು ಕೊಡ್ತದೆ.
ನಿಮ್ಮ ಗ್ರಹಗಳಲ್ಲಿ ಏನು ದೋಷಗಳಿರ್ತವೆ ಆ ಗ್ರಹಗಳ ದೋಷ ನಿವಾರಣೆ ಆಗ್ತದೆ. ಮತ್ತೆ ಯಾವ ಮಂತ್ರವನ್ನು ಮಾಡ್ಬೇಕಪ್ಪ ಅಂತ ಕೇಳಿದ್ರೆ, ನೀವು ನಿಮ್ಮ ಜಾತಕದಲ್ಲಿನ ದೋಷಗಳನ್ನು ನಿವಾರಿಸಿಕೊಳ್ಳೋದಾದ್ರೆ ದಯವಿಟ್ಟು ನಿಮ್ಮ ಶಾಸ್ತ್ರಿಗಳ ಹತ್ರ ಹೋಗ್ಬಿಟ್ಟು ಕುಂಡಲಿಯನ್ನು ತೋರಿಸ್ಕೊಂಡು ನಿಮಗೆ ಯಾವ ದೋಷ ಇದೆ, ನಾಗದೋಷ ಇದ್ರೆ ಆ ನಾಗಮಂತ್ರವನ್ನು, ಸುಬ್ರಹ್ಮಣ್ಯ ಮಂತ್ರವನ್ನು ಧ್ಯಾನ ಮಾಡಿಬಿಡಿ. ಮತ್ತು ಇನ್ಯಾವುದಾದ್ರೂ ದೋಷ ಇದ್ರೆ, ಮಂಗಳ ದೋಷವೋ ಶನಿ ದೋಷವೋ ಅಥವಾ ಪಿತೃದೋಷವೋ, ಇವ್ಯಾವ ದೋಷ ಇದ್ರೆ ಆ ಗ್ರಹ ತೋರಿಸ್ತಾ ಇರುತ್ತೆ ಯಾವ ದೋಷ ಅಂತ. ಆ ಗ್ರಹದ ಸಂಬಂಧಿತ ಅಧಿದೇವತೆ ಮತ್ತು ಪ್ರತ್ಯಧಿದೇವತೆ ಈ ಯಾವುದಾದ್ರೂ ಮಂತ್ರವನ್ನ ಶಾಸ್ತ್ರಿ ಮುಖೇನ ಕೇಳ್ಕೊಂಡ್ಬಿಟ್ಟು ನೀವು ಧ್ಯಾನ ಮಾಡತಕ್ಕದ್ದು. ಇನ್ನು ನಿಮ್ಮ ಉಚಿತ ಸಲಹೆಗಾಗಿ ನೀವು ನಮಗೇ ಕಾರ್ ಕಾಲ್ ಮಾಡಬಹುದು. ನಮ್ಮ ನಂಬರ್ನೇ ಬಿಟ್ಟಿದ್ದೇವೆ, ಏನ್ ಧ್ಯಾನ ಮಾಡ್ಬೇಕಂತ ನೀವೇ ಕೇಳಬಹುದು, ನೀವು ಕೇಳ್ಬೋದು, ನಮಗೆ ಫೋನ್ ಮಾಡಿ ನಾವೇ ಹೇಳ್ತೇವೆ. ಇನ್ನು ನನ್ನನ್ನು ಸಜೆಷನ್ ಕೇಳೋದಾದ್ರೆ, ಶಕ್ತಿ ಬೇಕು ಅಂತಂದ್ರೆ ಆದಿಶಕ್ತಿಯ ಮಂತ್ರ ಸೌಂದರ್ಯ ಲಹರಿಯಲ್ಲಿ ಬರ್ತದೆ, ಒಂದನೇ ಮಂತ್ರ. ಆ ಮಂತ್ರವನ್ನ ನೀವು ಶಕ್ತಿಗಾಗಿ ಪ್ರಾರ್ಥನೆ ಮಾಡಬಹುದು. ದುಡ್ಡಿಗಾಗಿ ಆದ್ರೆ ಮೂವತ್ತೆರಡನೇ ಮಂತ್ರ ಇರುತ್ತೆ, ಅದನ್ನ ತೆಗೆದು ನೋಡಿ, ಅಲ್ಲಿ ಕೆಳಗ ಫಲ ಏನ್ ಸಿಗುತ್ತೆ ಅಂತ ಬರ್ದಿರ್ತಾರೆ. ಮೂವತ್ತೆರಡನೇ ಮಂತ್ರವನ್ನು ಕೂಡ ನೀವು ಮಾಡಬಹುದು. ಹೀಗೆ ಗ್ರಹಣ ಏನು ಕರೀತಾರೆ, ಇದು ನೆಗೆಟಿವ್ ಎಫೆಕ್ಟ್ ಅಂತ ಏನ್ ಕರೀತಾರೆ, ಅದನ್ನು ಪಾಸಿಟಿವ್ ಆಗಿ ನೀವು ಪರಿವರ್ತನೆ ಮಾಡಿಕೊಳ್ಳಬಹುದು. ಯಾರ್ಯಾರು ಶಕ್ತಿಯನ್ನು ತಗೊಳ್ತಾರೆ ಅವರು ಸೂರ್ಯಗ್ರಹಣ ಚಂದ್ರಗ್ರಹಣ ಬಂದ್ರೆ ನಿಜವಾಗ್ಲೂ ಅವ್ರು ಖುಷಿ ಪಡ್ತಾರೆ. ಆದರೆ ಇದು ಭೂಮಿಗೆ ಅಷ್ಟು ಒಳ್ಳೆಯದಲ್ಲ, ಪ್ರಕೃತಿ ವಿಕೋಪಗಳು ಸಂಭವಿಸುತ್ತವೆ. ಆದರೆ ಮನು ಮನುಷ್ಯ ಏನ್ ಮಾಡಬಹುದು, ತನ್ನ ನೆಗೆಟಿವ್ಸ್ ಅನ್ನು ಕಳ್ಕೊಳ್ಳಿಕ್ಕೆ ಆ ಏನು ನಿಮ್ಮ ನಿಮ್ಮ ಮೇಲೆ ಅಥವಾ ನಿಮ್ಮ ಮನೆಯವರ ಮೇಲೆ ಎಫೆಕ್ಟ್ ಆಗ್ಬಾರ್ದು ಅಂದ್ರೆ ಗ್ರಹಣದ ಟೈಮಲ್ಲೇ ಧ್ಯಾನ ಮಾಡತಕ್ಕದ್ದು. ಮತ್ತು ಈ ಸಲದ ಸೂರ್ಯಗ್ರಹಣ ಭಾರತದ ಮೇಲೆ ಅಷ್ಟು ಎಫೆಕ್ಟ್, ಭಾರತದಲ್ಲಿ ಅಷ್ಟು ಗೋಚರಿಸದೇ ಇರುವುದರಿಂದ ನೀವು ಅಷ್ಟು ತಲೆ ಕೆಡಿಸಿಕೊಳ್ಳುವ ಅಗತ್ಯತೆ ಇಲ್ಲ. ಯಾಕಂದ್ರೆ ಬೆಳಿಗ್ಗೆ ನಾಲ್ಕು ಗಂಟೆ ಒಳಗಡೆ ಮುಗಿದೋಗಿರುತ್ತೆ. ಅಂದ್ರೆ ನಮ್ದು ಸೂರ್ಯೋದಯ ಆಗೋದು ಹೆಚ್ಚು ಕಡಿಮೆ ಐದು ಮುಕ್ಕಾಲು ಆರು ಗಂಟೆಗೆ ಆಗುತ್ತಲ್ಲ, ಅದಕ್ಕಿಂತ ಮುಂಚೆನೆ ಈ ಸೂರ್ಯಗ್ರಹಣ ಮುಗಿದೋಗಿರುತ್ತೆ. ಅದಕ್ಕಾಗಿ ಯಾವುದೇ ಆತಂಕವನ್ನು ಪಡುವ ಅಗತ್ಯತೆ ಇಲ್ಲ. ಆದರೆ ಗರ್ಭಿಣಿ ಸ್ತ್ರೀಯರು ಏನು ಈ ಗ್ರಹಣಗಳು ಆದ ಟೈಮಲ್ಲಿ, ಈ ಸಲದ ಬಿಡಿ, ಈ ಸೂರ್ಯಗ್ರಹಣ ಅಥವಾ ಚಂದ್ರಗ್ರಹಣ ಆದ ಟೈಮಲ್ಲಿ ಹೊರಗೆ ಬರುವಂತಿಲ್ಲ. ಇದು ತುಂಬಾ ಪ್ರಮುಖ ಅಂಶ. ಆ ಸೂರ್ಯನ ಕಿರಣಗಳು ಅಥವಾ ಚಂದ್ರನ ಕಿರಣಗಳು ಆ ಗರ್ಭಿಣಿ ಸ್ತ್ರೀಯ ಮೇಲೆ ಬೀಳದ ಹಾಗೆ ನೋಡಿಕೊಳ್ಳಬೇಕು. ನೋಡಿ, ಈ ಸೂರ್ಯಗ್ರಹಣವನ್ನ ಈ ಎಫೆಕ್ಟ್ ಅನ್ನ ಪರಿಹಾರ ಮಾಡ್ಕೊಳ್ಳಕ್ಕೆ ಧ್ಯಾನಗಳನ್ನು ಮಾಡಿ ಆ ಎಫೆಕ್ಟ್ ಆಗ್ಲಿಲ್ಲ ನೋಡ್ಕೊಳ್ಳಿ. ಎಲ್ಲದು ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಶುಭವಾಗಲಿ.